ಇಲ್ಲೇ ಭಾಗ್ಯನಗರದವ್ರಿ ನಾನು. ನನಗೂ ಸುಮಾರು ನಾನು ನಿಮ್ಮ ಹಂಗೇನೆ ಕೇಳಿ ಒಂದು ಕೇಳೋಕಂತ ಹೋದಂತಕ್ಕೆ ನಾನು ಕೂಡ ಕಾರ ಕಾರ್ಯಕ್ರಮಕ್ಕೆ ಫಸ್ಟು. ಅದಕ್ಕೂ ಮುಂಚೆ ನನಗೆ ನಂಗೆ ಡಿಸ್ಕ್ ಬಲ್ಜ್ ಆಗಿತ್ತು ಸರ್. ಗಾಡಿ ಮ್ಯಾಗಿಂದ ಬಿದ್ದು ಡಿಸ್ಕ್ ಬಲ್ಜ್ ಆಗಿತ್ತು. ಅದು ನಾನು ಬೇರೆ ಕಡೆ ಎಲ್ಲ ತೋರಿಸಿದಾಗ ಪಂಚಕರ್ಮ ಮಾಡಿಸ್ಕೊಂಡಿದ್ದೀನಿ, ಫಿಸಿಯೋಥೆರಪಿ ಮಾಡಿಸ್ಕೊಂಡಿದ್ದೀನಿ, ಪ್ರತಿಯೊಂದು ಏನು ಮಾಡಿಸ್ಕೊಂಡ್ರು ಕೂಡ ನನಗೆ ಹುಷಾರಾಗಲಿಲ್ಲ. ಇಲ್ಲೇ ಖುಷಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡಾಗ ಅವರು ಸ್ಕ್ಯಾನಿಂಗ್ ಮಾಡಿಸಿ ಮೇಡಮ್ ಏನಾಗುತ್ತೆ ನೋಡೋಣ ಅಂದ್ರು. ಆದ್ರೂ ಮಾಡಿದ್ದು ನೋಡಿದ್ವಿ. ಅವರು ಆಪ್ರೇಷನ್ನೂ ಹೇಳಿದರು, ಮೂರು ಲಕ್ಷ ರೂಪಾಯಿ ಕೇಳಿದರು. ಸುಚ್ಚರಾಯ ಹಾಸ್ಪಿಟ್ಲಿಗೆ ಹೋಗಿದ್ದೆ ನಾನು ಹುಬ್ಳಿಗೆ. ಅಲ್ಲಿ ಕೇಳಿದಾಗ ಅವ್ರು ಏನು ಹೇಳಿದರು, ಆಪ್ರೇಷನ್ ಆಗಲೇಬೇಕು ಮೇಡಮ್ ಅಂದ್ರೆ. ಆಪ್ರೇಷನ್ ಆದರೂ ಕೂಡ ಎದ್ದೇಳ್ತೀನಿ ಅನ್ನೋ ನಂಬಿಕೆ ನನಗಿರಲಿಲ್ಲ. ಅದಕ್ಕೆ ನಾನು ಇದು ಈ ಥರ ಬೇಡ, ಏನಾದರೂ ಒಂದು ಸಿಕ್ಕರೆ ಚೆನ್ನಾಗಿರುತ್ತಾ ಅಂತ ನಾವು ಬೇರೆ ಬೇರೆ ಸರ್ಚ್ ಮಾಡ್ತಾ ಇರುವಾಗ ನನಗೆ ಸರ್ ಒಂದು ಸರಿ ಇದನ್ನು ಯೂಸ್ ಮಾಡಿ ಮೇಡಮ್ ಗೊತ್ತಾಗುತ್ತೆ ನಿಮ್ಗೆ ಅಂದರು. ನಾನು ನಂಬಲಿಲ್ಲ ಅವಾಗ, ಯಾಕಂದರೆ ಎಷ್ಟೆಷ್ಟೋ ಖರ್ಚು ಮಾಡಿ ದುಡ್ಡು ತ ಹಾಕ್ಕೊಂಡಿದ್ದೀವಿ, ಆದ್ರೂ ಏನು ಆರಾಮಾಗ್ತಾ ಇಲ್ಲ, ಇದರಿಂದ ಎಲ್ಲಿ ಆರಾಮಾಗುತ್ತೆ ಸರ್ ಅಂತ ಕೇಳಿದಾಗ, ಇಲ್ಲ ನೀವು ಯೂಸ್ ಮಾಡಿ ನೋಡಿರಿ, ಆರಾಮಾದ್ರೆ ಬೈಲಕ್ಕೆ ನೀವು ಆರಾಮಾದರೆ ನೀವು ಚೆನ್ನಾಗಿ ಆಗ್ತೀರಾ, ಇಲ್ಲಾಂದ್ರೆ ನೋಡೋಣ ಅಂತ ಮೇಡಮ್ ಅಂತ ಒಂದು ಸರಿ ಕೊ ಹಂಗೆ ಯೂಸ್ ಮಾಡಿ ನೋಡಿ ಅಂತ ಕೊಟ್ಟರು. ಯೂಸ್ ಮಾಡಿದೆ ಸರ್, ಒಂದು ತಿಂಗಳು ಇಪ್ಪತ್ತು ದಿವಸದಲ್ಲಿ ನಾನು ಆರಾಮಾಗಿದ್ದೀನಿ. ಯಾವುದೇ ಔಷಧ ತೊಗೊಂಡಿಲ್ಲ, ಯಾವುದೇ ಗುಳಿಗೆ ತಗೊಂಡಿಲ್ಲ, ಏನಿಲ್ಲ ಸರ್. ಬರೀ ಬೆಡ್ಡು ಮೇಲೆ ಮಲ್ಗೋದ್ರಿಂದ ಮತ್ತು ನೀರು ಕುಡಿಯೋದ್ರಿಂದ ನಾನು ಆರೋಗ್ಯವಾಗಿದ್ದೀನಿ. ಇದರಲ್ಲಿ ಏನು ಅಂಥದ್ದು.